ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ.
ಅಮ್ಮ, ಒಂದ್ ಸ್ವಲ್ಪ ಮೋಟ್ರ್
ಈಗ ನೀರು ಬಂದು ನೋಡ್ರಿ. ನಮ್ಮ ಮಮ್ಮಿಯಾರೆಲ್ಲ ಇಲ್ಲಿ ಪೈಪ್ ಹಚ್ಚ ಕುಂತಾರ. ನೀರು ಬಂದ್ರಂತೂ ಪುರ್ಸತ್ ಇರಲ್ರಿ.
ಕೆಲಸ ನೋಡಮ್ಮ, ಸದ್ಯ ಅವನ್ನೆಲ್ಲ ಅಷ್ಟು ತಿಕ್ಕಿದೀವಿ ಬಾರು.
ಹ್ಞೂ, ಸಿಂಟ್ಯಾಕ್ಸ್ ಅಂತೂ ಅಷ್ಟು ಖಾಲಿನೇ ಆಗ್ಬಿಟ್ಟೈತ್ರಿ. ಇಲ್ಲಿ ತನಕ ಅಷ್ಟು ಖಾಲಿನೇ ಆಗ್ಬಿಟ್ಟೈತ್ರಿ. ಇವಾಗ ಅಷ್ಟು ಎಲ್ಲ ಜೋಡ್ಸ್ಕೊಂಡು ತುಂಬೇಕು ನೋಡ್ರಿ. ನೋಡ್ರಿ, ರಂಗೋಲಿ ಈ ಥರ ಅಳ್ಸೀವ್ರಿ. ಇಲ್ಲಿ ಮುಂಜಾನೆಲ್ಲ ಕೆಲಸದಾಗ ಬ್ಯುಸಿ ಆಗ್ಬಿಟ್ಟಿರಿ, ಚಾನ ಮಾಡಿದ್ದಿಲ್ಲ. ಈಗ ಚಾ ಕಿಟ್ಟಿ ನೋಡ್ರಿ, ಇದು ಚೆನ್ನಾಗಿ ಕುದಿಯಕ್ಕೆ ಕುಂತೈತ್ರಿ. ಈ ಕಡೆ ಇವತ್ತು ಅಡುಗೆಗೆ ನಮ್ಮ ಮಮ್ಮಿಯಾರು ಮುದ್ದೆ ಮಾಡ್ತಾರಂತ್ರಿ. ಅದಕ್ಕೆ ಇಲ್ಲಿ ನೀರು ಇಟ್ಟೈತೆ ನೋಡ್ರಿ. ಗ್ಯಾಸಿಗೆಲ್ಲ ಹೂವು ಇಟ್ಟು ಎಲ್ಲ ಚೆಂದಾಗಿ ಪೂಜೆ ಮಾಡಿ ನೋಡ್ರಿ. ಮತ್ತು ಮನೆಯೆಲ್ಲ ಕ್ಲೀನಾಗಿ ಎಲ್ಲ ಕಸ ಹೊಡೆದು ಎಲ್ಲ ಚೆಂದಾಗಿ ಒರ್ಸಿ ನೋಡ್ರಿ. ಇವಾಗ ನೋಡ್ರಿ, ಎರಡು ಕಪ್ಪಿಗೆ ನಾನು ಚಹಾ ಸೋಸೀನಿ ರೀ. ನಾನು ಎದಕ್ಕೆ ಸೋಸ್, ನಾನು ನಂಗೆ ಹೊಟ್ಟೆ ಭಾಳ ನೋಯಕತ್ತಿತ್ತು ರೀ. ಹಂಗಾಗಿ ನಾನು ಸ್ಕೂಲ್ ಬಿಟ್ಟೀನಿ ರೀ. ಇವಾಗ ಚಹಾ ಎಲ್ಲ ಸೋಸೀನಿ ರೀ. ನಮ್ಮ ಮಮ್ಮಿಗೆ ಕೊಟ್ಟು ಬರಂಬರ್ರಿ. ಬರ್ರಿ. ನಮ್ಮ ಮಮ್ಮಿಯರು ಇಲ್ಲಿ ಏನೋ ಹಸರು ಮಾಡಕ್ಕೆ ಕುಂತಾರ್ರಿ. ಏನು ಹಸರು ಮಾಡಕ್ಕೆ ಕುಂತೀವಿ?
ಇದು ಹೆಸ್ರಮ್ಮ. ಇವತ್ತ ಹೆಸ್ರು ಕಾಳು ಪಲ್ಯ ಮತ್ತು ಹೆಸ್ರು ಕಾಳಿನ ಸಾಂಬಾರು ಮಾಡ್ತ ಮುದ್ದ್ಯಾಗ. ಆದ್ರೆ ಅಡ್ಗೆ ಮಾಡೋದು ತೋರ್ಸೋದಾಗತ್ತಾ ಇಲ್ಲ ಗೊತ್ತಿಲ್ಲ.
ನೀರು ಬಂದ್ಬಿಟ್ವಲ್ಲ.
ನೀರು ಮೊದ್ಲು ಚಹಾ ಕುಡಿದ್ನಿ. ರೀ, ಒಂಥರ ಸಣ್ಣ ಸಣ್ಣ ಆಗಕತ್ತೈತಿ ನನಗೆ ಚಹಾ ಕುಡ್ಲಾರ್ದಕ್ಕೆ.
ಫಸ್ಟ್ ಚಾ ಕುಡಿ, ಆಮೇಲೆ ಇವನ್ನೆಲ್ಲ ಹಸು ಮಾಡಿ ನೀರು ತುಂಬಮ್ಮ.
ಅದ.
ಸಿಂಟ್ಯಾಕ್ಸಿಗೆ ಹಚ್ಚಿ ಅದಂದ್ರೆ ಅಷ್ಟು ಖಾಲಿ ಆಗ್ಬಿಟ್ಟೈತೆ ನೀರು.
ಒಂದನೇ ನೀರಿಲ್ಲ ಒಂದು ಮನ್ಯಾಗ ಎಲ್ಲ. ಅಷ್ಟು ಮನೆ ಎಲ್ಲ ಕ್ಲೀನ್ ಮಾಡೀವ್ರಿ ಇವತ್ತೆಲ್ಲ. ಮೊನ್ನೆ ಹಬ್ಬದಾಗ ಕ್ಲೀನ್ ಮಾಡೀನ್ರಿ, ಮತ್ತೆ ಅವಳು ಕ್ಲೀನ್ ಮಾಡೀನ್ರಿ. ಮತ್ತೆ ನಮ್ದಾಗ ಮನೆ ಹೊಲಸಾಗದಾಗದ.
ನೋಡ್ರಿ, ಇವತ್ತು ಶುಕ್ರವಾರ ಅಲ್ರಿ, ಎಲ್ಲ ಕೆಲಸ ನಡ್ದೈತೆ ನೋಡ್ರಿ. ಇವತ್ತು ನೀರು ಬರ್ತಾವ್ರಿ. ಹಂಗಾಗಿ ನಮ್ಮ ಅಕ್ಕ, ನಮ್ಮ ಮಮ್ಮಿ ಸಾಮಾನ ಎಲ್ಲ ತಿಕ್ಕಿಟ್ಟಾರ ನೋಡ್ರಿ. ಕುಡಿಯೋರು ನೋಡ್ರಿ. ಇಲ್ಲಿ ಸ್ನಾನ ಮಾಡಕ್ಕೆ ನೀರು ಕಾಯಕತ್ತ ನೋಡ್ರಿ. ಇಲ್ಲಿ ಗ್ಯಾಸು ಇದು ಹೊಲಸಾಗಿತ್ರಿ, ಹಂಗಾಗಿ ಗ್ಯಾಸ್ ಎಲ್ಲ ತಿಕ್ಕಿಟ್ಟಿವಿ ನೋಡ್ರಿ. ಈಗ ಹೊರಗೆ ಹೋಗಂಬರ್ರಿ.
ಹಾಕ್ಲಾ? ಹ್ಞೂ, ಹಾಕ್ರಿ.
ಇವೇನು ಮಮ್ಮಿ ಇವು?
ಸಜ್ಜಿ.
ಹ್ಞೂ, ಅಲ್ಲೇ ಜೋಳ ಹಸನ್ ಮಾಡಿ ಇಟ್ಟಿವ್ರಿ. ನಮ್ಮ ಮಮ್ಮಿಯರ ಹಸನ್ ಮಾಡ್ಯಾರ ನೋಡ್ರಿ, ಇಷ್ಟೊಂದು ಹೊಲಸೈತಿ. ಈಗ ಸಜ್ಜಿನ ಹಸನ್ ಮಾಡಿ ಅಕ್ಕಿ ಕಲಸಿ ಚೀಲದಾಗ ತುಂಬಾಕತ್ತೀನಿ ನೋಡ್ರಿ.
ಥಂಡಿ ಐತಲ್ಲ, ಈಗ ಸಜ್ಜಿ ತಿನ್ನಕ್ಕೆ ನಡಿತೈತಿ. ಜೋಳ ಸ್ವಲ್ಪ ಅದಾವ. ಅದಕ್ಕೆ ಈಗ ಇನ್ಮ್ಯಾಗ ಥಂಡಿ ಹೋಗತ್ತನ ಸಜ್ಜಿ ತಿನ್ನಂಬ್ರಿ. ಥಂಡಿ ಹೋಗಿಂದ ಮತ್ತೆ ಜೋಳ ತಿನ್ನಕ್ಕೆ ಬರ್ತವೆ.
ಎತ್ ಶುರು ಬಿಡ್ಲೇನ?
ತಡಿ, ಅಕ್ಕಿ ಮತ್ತು ಸಜ್ಜಿ ಹಸನ್ ಮಾಡೀನಿ ರೀ. ಇದ್ರಲ್ಲೇ ಒಂದು ಸೀದ ರೆಸಿಪಿ ಮಾಡ್ಬೇಕ್ರಿ. ಅದಕ್ಕೆ ಇದಕ್ಕೆ ಅರ್ಶಿನ ಪುಡಿ, ಉಪ್ಪು, ಉದ್ದಿನ ಬೇಳೆ ಅವನ್ನೇನು ಹಾಕಲ್ಲ, ಇಷ್ಟ ಹಾಕ್ಸ್ಕೊಂಬರ್ತ ನೋಡ್ರಿ ಮಿಕ್ಸಿಗೆ, ಇದು ಗಿರಣಿಗೆ.
ಗಿರಣಿಗೆ.
ಹ್ಞೂ, ಇದ್ರಲ್ಲೇ ಒಂದು ಸ್ವೀಟ್ ರೆಸಿಪಿ ಮಾಡ್ಬೇಕಾ. ಇದು ಅದೇನಂತಂದ್ರೆ ಇದ್ರಲ್ಲೇ ಸಜ್ಜಿದು ಮಾಡ್ತಾರಲ್ಲ, ಹಸಿ ಹಿಟ್ಟು, ಹಸಿ ಹಿಟ್ಟು ಮಾಡ್ತೀನಿ ರೀ ಇದ್ರಲ್ಲೇ.
ಹಸಿ ಹಿಟ್ಟು.
ಅದಕ್ಕಂದಲ್ಲೇ ನಾನು ಇಷ್ಟ ಹಾಕ್ಸಕತ್ತೀನಿ ನೋಡಿ. ಅದಂತ್ರ ಫೇಮಸ್ ಅದಿಲ್ಲವ.
ಹ್ಞೂ, ಒಂದ್ಸಲ ಮಾಡಿದ್ರಿ ನಮ್ಮ ಮಮ್ಮಿಯಾರ, ಬಡ್ದಾಡಿ ತಿಂದಿದ್ದೆ ನೋಡ್ರಿ ನಾವು. ಎಷ್ಟು ಚಲೋ ಹಾಕು ನೋಡು ಮಮ್ಮಿ ಅವು. ಸಿಹಿ ಅಂದ್ರನ ಕರೆಕ್ಟ್ ಇರ್ಕ.
ನೋಡ್ರಿ, ಇಲ್ಲಿ ನೀರು ಕಾಯಕತ್ತವ್ರಿ. ಇನ್ನು ಕಸದ ಬೆಲ್ರಿ, ಮನೆ ಒರ್ಸಿಲ್ರಿ, ಏನು ಕೆಲಸ ಇನ್ನೂ ಆಗಿಲ್ರಿ. ನಂಗೆ ಯಾಕೆ ಸ್ವಲ್ಪ ಹೊಟ್ಟೆ ನೋವು ಆಕತೈತ್ರಿ. ನಮ್ಮ ಮಮ್ಮಿಯವ್ರ ಕಸದಬ್ಬಿ ಈಗ ಮನೆ ಒರೆಸ್ತಾರೆ. ನಾನು ಬಡ ಜಲ್ದಿ ಜಲ್ದಿ ಸ್ನಾನ ಮಾಡಿ ಪೂಜೆ ಮಾಡ್ತೀನಿ ನೋಡ್ರಿ. ಇವತ್ತು ಶುಕ್ರವಾರ ಅಲ್ರಿ, ಹಂಗಾಗಿ ನೋಡ್ರಿ ನಾ. ಇಲ್ಲಿ ನಮ್ಮ ಮಮ್ಮಿನ ಜೋಳ ಅವನ್ನೆಲ್ಲ ಹಸನ್ ಮಾಡಕ್ ಕುಂತಾರ್ರಿ. ಇವು ಜೋಳ ಅಕ್ಕಿ ಇಲ್ಲ ಮಮ್ಮಿ?
ಜೋಳ ಇವು. ಸಜ್ಜಿ ಅವ್ನ ಎಲ್ಲಿ ಇಡ್ತಿ ಸೋಮ? ಅಲ್ಲಿ ಇಟ್ಟು ಬಿಡ. ಅಲ್ಲಿ ತಗೋ, ಇದನ್ನ ತಗೋ ಫಸ್ಟ್, ಫಸ್ಟ್ ಇದನ್ನ ತಗೋ. ಒಂದ್ರ ಮ್ಯಾಗ ಒಂದ್ ಇಟ್ಬಿಡು. ಅಪ್ಪಾಜಿ ಫೋನ್ ಹಚ್ಚಿ ಬರ್ತಾನ. ಹಾಕ್ಸ್ಕೊಂಡ್ ಬರ್ತಾನ ಹೋಗಿ.
ನೋಡ್ರಿ. ಇಲ್ಲಿ ನೋಡ್ರಿ, ಇವತ್ತ ಬಿಸಿಲ ಇಲ್ಲಿ ನೋಡ್ರಿ. ಬಿಸಿಲು ಇತ್ತಂದ್ರೆ ಬರೀ ಥಂಡಿ ಥಂಡಿನ ಐತಿ ನೋಡ್ರಿ. ಇಲ್ಲಿ ಈ ಕಡೆ ಎಲ್ಲ ನೀರೆಲ್ಲ ಬಂದವ್ರಿ. ಇವತ್ತು ನಮ್ಮವು ಬರ್ತವೆ ನೋಡ್ರಿ. ನೀರೆಲ್ಲ ಬಂದವ್ರಿ ಇವತ್ತೆಲ್ಲ ಈ ಕಡೆ. ನಮ್ಮವು ಬರ್ತವೇನ್ರಿ ಇವತ್ತು. ಊಟಕ್ಕೆ ಬಂದೆ?
ಹ್ಞೂ, ಊಟಕ್ಕೆ ಬಂದು. ಏನು ಮಾಡಕ?
ಮುದ್ದೆ ಮಾಡಕತ್ತೀರನ?
ಹ್ಞೂ.
ಹ್ಞೂ, ಮುದ್ದೆ ನೋಡ್ರಿ.
ನಮ್ಮ ಮಮ್ಮಿಯಾರು ಇಲ್ಲಿ ಮುದ್ದೆ ಮಾಡಕ್ಕೆ ಕುಂತಾರ ನೋಡ್ರಿ. ಇಲ್ಲಿ ಸಾಂಬಾರು ಪಲ್ಯ ರೆಡಿ ಆಗೈತ್ರಿ. ಇಲ್ಲಿ ನಮ್ಮ ಸಿದ್ದು ಕುಂತಾರ ನೋಡ್ರಿ. ಆಯ್ ಮಾಡ್ಸಿದ್ದು.
ಶಾಲ್ಯಾಗ ಉಣ್ಣಕ್ಕೆ ಕೊಟ್ಟಿಲ್ಲ ನಮ್ಗೆ ಇವತ್ತು. ಅಲ್ಲಿ ಮತ್ತು ನೀವು ಹೋಮ್ವರ್ಕ್ ಮಾಡ್ಕೊಂಡು ಹೋಗಿಲ್ಲ ಅಂತೇಳಿ ಭಾಳ ಕಳ್ಸ್ಯಾರ ಅಂತೀಯಲ್ಲ.
ಸುಡ್ತೈತೆ ಅವ್ರ ಕೈ.
ಏ, ಸುಡ್ತು ಮತ್ತೆ.
ಏನು ಮುದ್ದೆ ಮಾಡಿದ್ರಿ ನೋಡ್ರಿ, ರೆಡಿ ಆತ್ರಿ ಈಗ.
ರೆಡಿ ಆಯ್ತು ನೋಡ್ರಿ.
ಏ, ಸುಡ್ತವನೇ ಇದು.
ತುಪ್ಪ ಹಾಕಿರಿ. ನಿನಗೆ ಸಣ್ಣದನ್ ದೊಡ್ಡದಪ್ಪ?
ತುಪ್ಪ.
ಮಸ್ತಾಗತ್ತಲ್ಲಪ್ಪ ಇದು ಊಟ.
ಏ, ಇದು ಊಟ ಭಾರಿ ಆಗುತ್ತದೆ, ರಾಗಿ ಮುದ್ದೆ ಅಂದ್ರೆ.
ಕರೆಕ್ಟ್ ಟೈಮಿಗೆ ನೀವು ಬರಾಕ.
ಹ್ಞೂ.
ಉಪ್ಪಿನಕಾಯಿ ಅಲ್ಲಿ ತೋರ್ಸಮ್ಮ. ಹತ್ರ ಹಿಡಿಬೇಡ, ದೂರ ಹಿಡಿ ಸ್ವಲ್ಪ.
ಹಾಂ ಹಾಂ ಹಾಂ.
ಉಪ್ಪಿನಕಾಯಿ ಹಾಕಿದ್ರೆ ಸಾಂಬಾರು ಹಾಕಿರಮ್ಮ ಈಗ.
ಹ್ಞೂ.
ಪಲ್ಯ ಹೆಚ್ಚಿಗೆ ಫಸ್ಟ್.
ಹೆಸ್ರು ಕಾಳು.
ಹೆಸ್ರು ಕಾಳು ಪಲ್ಯ ಕಲಸು ಒಂದು ಸ್ವಲ್ಪ.
ಕಾಳಿನ ಚಲೋ ಆಗ್ಯಲ್ಲಪ್ಪ.
ಹ್ಞೂ.
ಒಂದು ನೋಡಿ ತಡಿ, ತೆಳಗಡ್ಕೊಂಡೆ ತಾಟ್ ಕೈಗೆ ಹಿಡಿಬೇಡ.
ಆಕೆ.
ಮುಚ್ಚು.
ಹ್ಞೂ, ಸಾಂಬಾರು.
ಸಾಂಬಾರು ಅಂತೂ ಮಸ್ತ್ ಆಗೈತೆ ನೋಡ್ರಿ ನೋಡಾಕ.
ಎಲ್ಲ ಬಿಸಿ ಬಿಸಿ ಹೌದು.
ಎಲ್ಲ ಬಿಸಿ ಬಿಸಿ ಹೊತ್ತ.
ಕೈತಿಗೆಪ್ಪ. ಹ್ಞೂ, ಸ್ವಲ್ಪ ಉಪ್ಪು ಹಾಕ್ಲಿ.
ಮಸ್ತ್ ಆಗೈತಲ್ಲಪ್ಪ ಊಟ.
ತಡಿ, ಒಂದು ನೋಡಲಿ.
ಸೂಪರ್ ಆಗೈತೆ ಸಾಂಬಾರು.
ಮಸ್ತ್ ಆಗೈತಲ್ಲ.
ಹ್ಞೂ, ಸಾಂಬಾರು ಕಾಳು.
ಈ ಸಾಂಬಾರು ರೆಸಿಪಿ ಹಾಕಿದ್ರೆ ನಡೀತಲ್ರಿ.
ಹ್ಞೂ, ಹಾಕು.
ಇನ್ನೊಂದ್ಸಲ ಮಾಡಿದೆ. ಸಾಂಬಾರು ಅಂತ ಟೇಸ್ಟ್ ಆಗೈತಿಲ್ಲ.
ಸಾಂಬಾರು ಮಸ್ತ್ ಆಗೈತೆ ಬಿಡು.
ಪಲ್ಯ ನೋಡು.
ಪಲ್ಯನೂ ಚಲೋ ಆಗೈತೆ. ಹ್ಞೂ.
ಬರೇ ಪಲ್ಯ ತಿಂದು ನೋಡು. ಫ್ರೆಂಡ್ಸ, ಇದು ನಮ್ಮ ಅತ್ತಿ ಮಾಡ್ತಿದ್ಲು ರೀ ಈ ರೆಸಿಪಿನ. ಅವ್ರು ಏನೋ ಒಂದು ಮನ್ಯಾಗ ಇಲ್ದಾಗ ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ತಿದ್ರು. ಅದ್ರ ರೀ ಅದು ಇದು ಸಾಂಬಾರು. ಆದಷ್ಟು ಜಲ್ದಿ ಇದನ್ನು ರೆಸಿಪಿ ನಿಮ್ಗೆ ಹಾಕ್ತೀನಿ ರೀ. ಮಾಡಿ ಇನ್ನೊಂದ್ಸಲ ಮಾಡಿದೆ ಗ್ಯಾರಂಟಿ ತೋರಿಸ್ತೀನಿ.
ಸಿದ್ದಿ ಹಂಗಾಗೈತಿ, ಚೆನ್ನಾಗೈತಾ?
ಬರ್ರಿ.
ಒಂದು ರೀಲ್ಸಿಂದ ಮಾಡಮ್ಮಮ್ಮ, ಕಟ್ ಮಾಡಿಬಿಡು.
ಈಗ ನೋಡ್ರಿ, ಸಾಯಂಕಾಲ ಆಗೈತಿ. ನಮ್ಮ ತಂಗಿ ಎಲ್ಲ ದೇವ್ರ ಮುಂದೆ ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿದ್ಲು ರೀ. ಈಗ ನಾವು ಮುಖ ತಕ್ಕಂದೀವಿ ರೀ. ಈಗ ಬರ್ರಿ, ನಮ್ಮ ಹೆಂಗಂಗ ಇವತ್ತು ನೀರು ಬಂದಿದ್ದು ರೀ. ನೀರು ಹೆಂಗೆ ತುಂಬ್ಸಿ ಅಂತ ನೋಡಮ್ರಿ. ಇವತ್ತು ನೀರು ನಾ ತುಂಬ್ಸಿಲ್ಲ ನೋಡ್ರಿ. ನಾವು ಶಾಲಿಗೆ ಹೋಗಿದ್ವಿ, ನಾನು ಶಾಲಿಗೆ ಹೋಗಿದ್ನೆ. ನಮ್ಮ ಮಮ್ಮಿಯರು ಇದ್ರಿ ನಮ್ಮ ಮನ್ಯಾಗ. ನಮ್ಮ ಮಮ್ಮಿಯರು ಅಷ್ಟೇ ಎಲ್ಲ ಎಲ್ಲ ತಿಕ್ಕಿ ಎಲ್ಲ ಇದು ಮಾಡಿ ನೀರನ್ನ ತುಂಬ್ಸ್ಯಾರ ನೋಡ್ರಿ. ಅಷ್ಟು ಕುಡಿಯೋಕೆ ಎಲ್ಲ ತುಂಬ್ಸ್ಯಾರ ಇಲ್ಲೇ. ಮತ್ತು ಒಲೆ ಮ್ಯಾಗನ ತುಂಬ್ಸ್ಯಾರ ನೀರು. ಈಗ ಇಲ್ಲೇ ಆಡಕತ್ತಾರ ನೋಡ್ರಿ. ಸಿದ್ದು, ಆಯ್ ಮಾಡಿ. ಇಲ್ಲೇ ನಮ್ಮ ಸಿದ್ದುನವ್ರು ಆಟ ಆಡಕತ್ತಾರ್ರಿ. ಹೊರಗೆಲ್ಲ ಕತ್ಲಾಗೈತೆ ನೋಡ್ರಿ. ಇಲ್ಲಿ ಎಲ್ಲ ನೀರು ತುಂಬ್ಸ್ಯಾರ್ರಿ ನಮ್ಮ ಮಮ್ಮಿಯರು. ನೀರು ಬಾಳ್ತಾನೆ ಇದ್ದು. ಇಲ್ಲಿ ಬ್ಯಾರಲ್ ಮತ್ತು ಅಷ್ಟು ಎಲ್ಲ ತುಂಬ್ಸ್ಯಾರ್ರಿ. ಮತ್ತು ಫ್ರೆಂಡ್ಸ, ನಮ್ಮ ಎಲ್ಲ ವೀಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೆಂಗೆ ನಮ್ಮ ವೀಡಿಯೋ ಹೆಂಗೆ ಅನ್ನಿಸ್ತಾವೋ ಹೆಂಗಿಲ್ಲ ಅಂತ ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರೆ ನಮ್ಗೆ ಇನ್ನೂ ನಮ್ಮ ಮಮ್ಮಿಯರಿಗೆ ವೀಡಿಯೋ ಮಾಡೋಕೆ ಇನ್ನೂ ಯಾವ್ಯಾವ ಥರ ವೀಡಿಯೋ ಮಾಡ್ಬೇಕಂತ ಅವ್ರಿಗೂ ಯೋಚನೆ ಆಗತ್ತೆ ರೀ. ಮತ್ತು ವೀಡಿಯೋ ಮಾಡೋಕೆ ಇನ್ನೂ ಖುಷಿ ಆಗತ್ತೆ ರೀ. ನಮ್ಮ ವೀಡಿಯೋ ಹೆಂಗೆ ಅನ್ನಿಸ್ತಾವೆ ಹೆಂಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಬಾಯ್ ರೀ.